ಬಂದ್ರೆ ನಮ್ಮ ಹುಡುಗರು?
ಇಲ್ಲಪ್ಪ, ಇನ್ನ ಬರಿಲ್ಲ.
ಎಲ್ಲೋ ತೋಟ ನೋಡ್ಕೊಂಡ್ ಬರ್ತಾರೆ ಬಿಡು.
ಅಯ್ಯೋ ರೂಪ ಎಳ್ನೀರು ಕುಡಿಬೇಕಂದ್ಲ, ಅದಕ್ಕೆ ರುದ್ರನ್ ಕರ್ಕೊಂಡು ಹೋಗೋಣ.
ಪರವಾಗಿಲ್ಲ ನಮ್ಮ ಅಕ್ಕನ ತಂಗಿರು ಹೊಂದ್ಕೊಂಡು ಹೋಗ್ತಾವ್ರ?
ಏನಪ್ಪ ಒಂದು ವಾರ ಆಯ್ತಲ್ಲ, ನೋಡೋಣ. ಏನ್ ರೂಪನೂ ಅಂತ ಹುಡುಗಿ ಎಲ್ಲ, ಸವಿತಾನೂ ಅಂತ ಹುಡುಗಿ ಎಲ್ಲ ತಕಪ್ಪ.
ಅಲ್ಲಮ್ಮ, ನೀನು ಮೈದ್ನಿ ವೆಂಕಟ್ರಮನು ಆಯ್ತಲ್ಲಮ್ಮ ಹತ್ರ ಮೂರು ನಾಲ್ಕು ತಿಂಗಳು. ಹಾಂ, ಎಲ್ಲ ಅವನೇ ಅಂತ ಪತ್ತೆ ಸಿಗ್ತಾ ಇಲ್ಲೇನಮ್ಮ?
ಇಲ್ಲಪ್ಪ, ಹ್ಞೂ ಶಿವನ್ ಮದ್ವೆಗೆ ಕರೆಸ್ಬೇಕು ಅಂತ ಪಟೇಲಪ್ಪನ ಕೈಲಿ ಎಲ್ಲೆಲ್ಲಪ್ಪ ಹುಡುಕ್ಸಿದ್ವ. ಆ ಅಪ್ಪನ ದಿನ ಕೇಳ್ತಾವನೆ, ಏನು ಎಲ್ಲನ ಕಾಣಿಸೋಣ ಅಂತ, ಎಲ್ಲೂ ಕಾಣಿಸಿಲ್ಲಂತಪ್ಪ. ಮುಂಚೆ ಎಲ್ಲ ಅವಾಗ ಅವಾಗ ಕಾಣಿಸೋನಂತೆ, ಈ ನಡುವೆ ಎಲ್ಲೂ ಕಾಣಿಸಿಲ್ಲಪ್ಪ. ಮೂರ್ನಾಲ್ಕು ತಿಂಗಳು ಆಗೋಯ್ತಂತಪ್ಪ. ಇನ್ನು ವೆಂಕಟರಾಮನ್ ಕಾಣಿಸಿ ಪಟೇಲಪ್ಪನ ಅಪ್ಪನ ಓಡಾಡ್ತಾ ಇರ್ತಾನಲ್ಲ, ಏನಾಯ್ತು ಅನ್ನೋದೇ ತಿಳಿದಲ್ಲ ಅಪ್ಪ. ಇಷ್ಟು ದಿವಸ ಅವನ ಆಚೆ ಕಡೆ ಇದ್ದಿದ್ದೇ ಇಲ್ಲಪ್ಪ. ಬಂದ್ಬಿಡೋಣ, ಅವಾಗ ಅವಾಗ ಬಂದು ಓಡಾಡ್ಕೊಂಡಿರೋಣ, ಸುಳುವು ಹೇಳೋರೇ ಇಲ್ದಿರಾಗೋದ್ರಲ್ಲಪ್ಪ.
ಹಾಂ, ಎಲ್ಲಿರ್ಬೋದು? ಎಲ್ಲಂತಮ್ಮ ಹುಡ್ಕೋದು? ಎಲ್ಲಂತ ಹುಡ್ಕೋದು ಹೇಳು? ಏನೋ ಹೊಸ್ದಾಗಿ ಅವನು ಹೋಗಂಗಿದ್ರೆ ಏನೋ ಅನ್ಬೋದು. ಯಾವಾಗಲೂ ಹೋಗಿ ಬರ್ತಾ ಇದ್ನಲ್ಲ, ಈ ಸತಿನೇ ಅಲ್ಲ ಜಾಸ್ತಿ ದಿನ ಆಚೆಗೆ ಇದ್ದೋಗಿರೋದು ಅವನು.
ಹ್ಞೂನಪ್ಪ, ನಮ್ಮ ಯಜಮಾನ್ ಒಂದೊಂದ್ಸತಿ ನೆನ್ಸ್ಕೊಂಡು ಕಣ್ಣಾಗ ನೀರು ಹಾಕಂತಾನೆ.
ಎಷ್ಟಾದರೂ ರಕ್ತ ಸಂಬಂಧ ಅಲ್ಲೇನಮ್ಮ, ಪಾಪ ತಮ್ಮನು ಎಲ್ಲರಿಗೂ ನೋವಾಗುವಂಥದ್ದೆಲ್ಲ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ರೆ?
ಇಲ್ಲ ಇರಪ್ಪ, ಇನ್ನೂ ಒಂದು ಎರಡು ದಿವಸ ನೋಡೋಣ, ಬರ್ತಾನೇನೋ. ಹ್ಞೂ ನೋಡೋಣ ಇರಪ್ಪ.
ಈ ಬೈಟ್ಲೆ ಎಲ್ಲನ ಇದ್ದಿದ್ರೆ ಪಟೇಲಪ್ಪನ ಕರ್ಕೊಂಬಂದ್ಬಿಡೋನೆ ನಮ್ಮ.
ಹ್ಞೂನಪ್ಪ, ಪಟೇಲಪ್ಪನ ಕರ್ಕೊಂಬಂದ್ಬಿಡಿರೋ, ಗ್ಯಾರಂಟಿ ಮಾತು. ಕರ್ಕೊಂಬಂದಿರೋನು ಎಲ್ಲೋ ಈ ಬೈಕ್ಲಿಲ್ಲ, ಎತ್ತ ಹೋಗೋನೆ, ಬರ್ತಾನೆ ಹೇಳಪ್ಪ, ಬರ್ತಾನೆ. ಒಂದಲ್ಲ ಒಂದ್ ದಿವಸ ಮನೆಯವ್ರಿಗೆ ಯಾಕೋ ಬರ್ತಾರಲ್ಲ, ಬರ್ತಾನೆ. ಯಾಕಮ್ಮ ರೂಪ ಇಷ್ಟೊತ್ತು ಲೇಟ್ ಆಗೋಯ್ತು ಅತ್ತೆ? ಈ ಸತಿ ನಾನು ಸುದ್ದಿಕಾಗನ ಬರ್ಬೇಕು, ಅವಳು ಕೈ ಕಾಲು ತಿರ್ಸ್ತೀನಿ, ಅವಳ್ಕ ಒಂದು ಗತಿ ಕಾಣಿಸ್ತೀನಿ. ಜೋರಾಗಿ ಮಾತಾಡಿದ್ರೆ ಒಳಗೊಳಗೆ ಗೊಣಗುಕ್ಕಂತ ಅವಳು ಅವಳು ಅವಳಿಗೆ ಎಷ್ಟು ಧೈರ್ಯ ಇರ್ಬೇಕು. ಹಾ, ಜೋರಾಗಿ ಮಾತಾಡಿದ್ರೆ ಇತ್ತು ಅವಳ್ಕ. ಏನಮ್ಮ ರೂಪ, ಏನು ಅನ್ಕೊಂಬತ್ತಾವಳೆ? ಏನಿಲ್ಲ ಹೇಳತ್ತೆ, ಸುಮ್ಮನೆ ಏನು ಅನ್ಕೊಂಬತ್ತಾ ಇರ್ಬೇಕು ಸವಿತಕ್ಕ. ಅತ್ತೆ, ಈ ಸತಿಗಾಗನ ಅವಳು ನನ್ನ ಸುದ್ದಿಗೆ ಬಂದವಳಂದ್ರೆ ನಾನು ಕಲ್ದಿರಿರೋಳಲ್ಲ. ಅಲ್ಲ, ಎಳ್ನೀರು ಮರಕೆ ಕಿತ್ತಾಕ್ತವಳು ನಾನು. ಏನು ಬಂದು ಬಾಯಿ ಆಡಿಸ್ತಾವಳೆ, ಅದು ಒಳಗೊಳಗೆ ಕೊಂಡ್ಗುಟ್ಕೊಂತಾವಳೆ. ಜೋರಾಗಿ ಮಾತಾಡಿದ್ರೆ ಇನ್ನೆಲ್ಲಿ ಗಾಶರ ಬಿಡಿಸ್ತೀನೋ ಅಂತ ನೋಡ್ಕ. ನಾನಂತೂ ಸುಮ್ಮನೆ ಇರೋಳಲ್ಲ. ನಾವ್ ಎಳ್ನೀರನ್ನ ಕೇಳ್ತೀರಿ, ಏನನ್ನ ಮಾಡ್ತೀರಾ ಅವಳಿಗೆ ಯಾಕ?
ಏನಮ್ಮ ರೂಪ, ಸವಿತಾ ಏನನ್ನು ಹೇಳ್ತಾವಳೆ?
ಅವಳು ಮೊದಲನೇ ಏನ್ರಾದ್ರೆ ನೀನ್ ಎರಡನೇ ಏನ್ರು. ನೀನ್ ಕಲ್ದಿರಿರ್ಬೋದತ್ತೆ, ನಾನ್ ಕಲ್ದಿರಿರೋಳಲ್ಲ. ಓಹೋ, ಅವಳು ಬಾಯಿ ತಿರ್ಸ್ಬಿಟ್ರೆ ಬಿಟ್ಬಿಡ್ತೀನ ನಾನು? ಅದಕ್ಕೆ ಸರಿಯಾಗಿ ಹೇಳ್ಬಿಟ್ಟು ಬಂದಿದ್ದೀನಿ. ಅವಳು ಕೊಬ್ಬರಿಕಾಯಿ ಎಲ್ಲ ಅಕ್ಕಿರೋದು ನಮಗೂ ಅಕ್ಕದೆ. ಅಪ್ಪ ಪರವಾಗಿಲ್ಲಪ್ಪ, ಬಲ್ ಜೋರ್ಗನ ಅವಳೆ ಇವಳು. ನಾನೇನು ಅನ್ಕೊಂಡೆ, ಕಿವಿ ಕೇಳ್ಸಲ್ಲ ಏನಪ್ಪ ಹೆಂಗಪ್ಪ ಜೀವನ ಮಾಡೋದು ಅಂತ. ಬಲ್ ಬಾಯಿ ಇದ್ದಂಗದೆ ಇವಳ್ಕ.
ಹ್ಞೂ ನೋಡಮ್ಮ, ಏನು ಜೋರು ಮಾಡ್ತಾವಳೆ.
ಬರ್ಲಿ ಕಿತ, ಬರ್ಲಿ ಅವಳು. ಈ ಕಿತ ಹೋಗಿ ಇನ್ನೂ ಒಂದಷ್ಟು ಕಿತ್ತಾಕ್ತೀನಿ. ಬರ್ಬೇಕು ಅವಳು, ಮಾತಾಡ್ಬೇಕು. ಅದೇ ತೆಂಗಿನ ಮರ ಕಟ್ಟಾಕ್ಬಿಟ್ಟು ಬಂದ್ಬಿಡ್ತೀನಿ ಅವಳನ್ನ. ಅಲ್ಲೇ ಬಿದ್ದಿರ್ಬೇಕು ಅವಳು.
ಯಾಕಮ್ಮ ರೂಪ, ಏನಾಯ್ತಮ್ಮ?
ಹೋದ್ರ ಸರಸ್ವತಿನೂ ಸಿಕ್ಕಿದ್ಲಾ, ಹಂಗೆ ಎಳ್ನೀರ್ ಕುಡಿಬೇಕಂತ ಎಲ್ಲ ಹೋದ್ರೆ ರುದ್ರನು ಹೋಗಿ ಅದೇನೋ ಕೊಡ್ಲಿ ತಗೊಂಬರ್ತೀನಿ, ಒಂದ್ ನಾಲ್ಕೈದು ಕಿತ್ಕೊಳ್ಳೋಣ ಅಂತ ಹೇಳ್ದ. ರುದ್ರನ್ ಬರೋಷ್ಟಲ್ಲಿ ಸವಿತಕ್ಕ ಮೇಲೆ ಹತ್ಬಿಟ್ಟು ನಾಲ್ಕೈದು ಗೊನೆ ಕಿತ್ಬಿಟ್ರು ಎಳ್ನೀರು. ಅಯ್ಯೋ ಭಗವಂತ, ಇವಳು ತೆಂಗಿನ ಮರ ಕಿತ್ತಳ. ಪುನತ್ತೆ ಎಷ್ಟು ಬೇಗ ಬೇಗ ಹತ್ಬಿಟ್ರು ಗೊತ್ತಾ? ಕಿತ್ತಾಕ್ಬಿಟ್ರೆ ಅಷ್ಟೊತ್ತು ಅಂಬುಜಮ್ಮ ನೋಡ್ಬಿಟ್ಲು. ಆಯಮ್ಮನ್ ಬಂದು ಜಗಳ ಕಿತ್ಲು ನಮ್ಮ ಮೇಲೆ. ನೀವ್ ಎತ್ನೋರು ಯಾಕೆ ಬಂದ್ರಿ, ನೀನ್ ನೋಡ್ ಬಂದಿರೋಳು ಅಂತವಳು ಇಂತವಳು ಅಂತ ನನ್ನ ಮೇಲೆ ಜಗಳಕ್ಕೆ ಬಂದತ್ತೆ. ಅಷ್ಟೊತ್ತ ಮಾವನ್ ಬಂದು ಎಲ್ಲಾರ್ಗು ಬೈದ್ನು, ಹ್ಮ್ ಏನ್ ಮಾತಾಡ್ತಾ ಇದೀಯಾ ಅಂತ ಹೇಳ್ಬಿಟ್ಟು. ರುದ್ರ ನಿಂತ್ಕೊಂಡು ದೊಡಮ್ಮ ಅಂತ ನಾನು ಯಾಕೋ ನಿಮ್ ದೊಡಮ್ಮನಾಗ್ಲಿ, ನಾನು ನಿಮ್ ದೊಡಮ್ಮನಲ್ಲ, ಹಂಗೆ ಹಂಗೆ ಅಂತ ಮಾತಾಡಿದ್ಲತ್ತೆ. ನೋಡ್ದ ಎಷ್ಟು ದುರಂಕಾರ ಇರ್ಬೇಕು. ನಾನು ಇಷ್ಟು ದಿನದಿಂದ ಎಲ್ಲನ ಹೋಗ್ಲಿ ಎಲ್ಲನ ಹೋಗ್ಲಿ ಅಂತ ತಲೆ ತೆಗೆಸ್ಕೊಂಡಿದ್ರೆ ಇವಳ್ದು ಇದ ದಿಮಾಕು. ಹಾ, ಹೋಗ್ಬೇಕಾದದ್ದು ಅಷ್ಟೇನಾ ನಾನು ಅವ್ರ ಮನೆ ಹತ್ರಕ್ಕ? ಈಜ್ ಕೇಳ್ತೀನಿ, ಈಜ್ ಕೇಳ್ದೆ ಅವಳನ್ನ ಸುಮ್ಮನೆ ಬಿಡ್ತೀನ?
ಗೌರಮ್ಮ, ಆಹ್, ಇದೇ ನೋಡು ನೀನು ಬೇಡ ಅನ್ನೋದು. ಇಷ್ಟಿನಿಂದ ಒಳ್ಳೆವಳು ಅನ್ಸ್ಕೊಂಡು ಇವಾಗ ಕೆಟ್ಟವಳು ಅನ್ಸ್ಕೊಂತೀಯಾ? ಅವ್ರು ಮಾಡಿದ ಪಾಪ ಅವರೇ ಊಟ ಮಾಡ್ತಾರೆ, ಸುಮ್ಮನೆ ಇರು ನೀನೇಕ. ಇವಾಗ ಮಕ್ಕಳು ಬೈದ್ಬಿಟ್ಟು ಬಂದವರಲ್ಲ, ಇನ್ನೇನು ಬಿಡು.
ಅತ್ತೆ ಅತ್ತೆ ಏನ ಅಮ್ಮನ ಅಷ್ಟು ಮಾತಾಡ್ತು? ನೀನ್ ಕಲ್ದಿರೋನೇ ಇದೆಯಾ? ನೀನೇನ್ ಮಾತಾಡಲ್ಲೇನೋ? ನಿಂಗೇನ್ ಬಾಯಿಲ್ಲೇನೋ? ನಿಂಗೆ ಬಾಯಿ ಇಲ್ದಿದ್ದಕ್ಕೆ ಅಮ್ಮನ ಇಷ್ಟು ಮಾತಾಡ್ತಾ ಇರೋದು. ನಾನು ಎಲ್ಲ ನೋಡ್ಕೊಳ್ಳಿ ಅಂತ ಬಿಟ್ಟಿದ್, ನೀವು ಇಷ್ಟು ಬೆಳ್ದವಳೆ, ನಾನು ಸೊಸೆ ಮೇಲೆ ಜಗಳಕ್ಕೆ ಬರಕಿದ್ದವಳೇನೋ? ನಾನು ಅಷ್ಟೇ ಇನ್ನ ರೇಗೋದ್ರೆ ಬೀದಾಗೆ ನಿಂತ್ಕೊಂಡ್ಬಿಡೋದೆ. ಅಯ್ಯೋ ಮಾತಾಡತ್ತೆ, ನಿಂಗೇನಾಗೈತೆ ಬಾಯ್ಕಾ? ಮಾತಾಡು. ಅವಳು ಎಷ್ಟು ಮಾತಾಡ್ತಾಳೆ, ನಿಂಗೇನ್ ಮಾತಾಡಕ್ ಬರಲ್ಲ? ಇದ್ಯಾವ್ದೋ ನನ್ನ ಕರ್ಮ ಹೋಗಪ್ಪ. ಬಾಕಿ ತಗೊಂಡ್ ಬಡ್ಕಂತ ಇದೀನಿ, ಮಾತಾಡುವು ಮಾತಾಡುವು ಅಂತಾಳೆ. ನಾನು ಎಲ್ಲಿಂದ ಮಾತಾಡ್ಲಿ ಹೇಳು? ನೀನ್ ಸರಿ ಬಿಡತ್ತೆ, ನೀನ್ ಸರಿ ಇಲ್ಲ. ನೀನೊಬ್ಳು ಸರಿಯಾಗಿದ್ದಿದ್ರೆ ಇವತ್ತು ಅವಳ ಹತ್ರ ನಾವೆಲ್ಲ ಬೈಸ್ಕೊಂಬರೋದೇನಿತ್ತು? ಜೋರಾಗಿ ಮಾತಾಡಿಲ್ಲ ಅವಳು. ಜೋರಾಗಿ ಮಾತಾಡಿದಿದ್ರೆ ಇತ್ತು ಅವಳು ಗಾಶರ. ಅವಳು ಜೋರಾಗಿ ಮಾತಾಡಿಲ್ಲ ಅಂತಂದ್ರೆ ಅಷ್ಟೇ, ಇನ್ನ ಮಾತಾಡ್ತಾಳೆ, ನೀನ್ ಕೇಳ್ಸಿರಲ್ಲ ಅಷ್ಟೇ. ನೀನು ಹಿಂಗೆ ಮೆತ್ತ ಮೆತ್ತಗೆ ಇರೋದಕ್ಕೆ ಅವಳು ನೆಲಕಾಕೊಂಡು ತುಳಿತಾ ಇರೋದು. ಜೋರಾಗಿರ್ಬೇಕತ್ತೆ, ಜೋರಾಗಿರ್ಬೇಕು, ಮಾತಾಡ್ಬೇಕು ಅಂತವ್ರಿಗೆಲ್ಲನೂ. ಅಯ್ಯೋ ಭಗವಂತ, ಇನ್ನೆಷ್ಟು ಬಾಯಿ ಕಿತ್ತಾಕಂಡ್ಲಪ್ಪ ನಾನು, ಇನ್ನೆಷ್ಟು ಬಾಯಿ ಕಿತ್ತಾಕಂಡ್ಲಿ. ಎಲ್ಲ ನಮ್ ಕರ್ಮ ಬಿಡು, ಏನ್ ಮಾಡಕ್ಕಾಗ್ತದೆ? ನಿನ್ನ ಕರ್ಮ ಅಲ್ಲೇ, ನನ್ನ ಕರ್ಮ ನನ್ನ ಕರ್ಮ. ಏನತ್ತೆ ಅವಳು ಅಷ್ಟು ಮಾತು ಬೈದವಳೆ, ನೀನೇನು ಒಂದ್ ಮಾತು ಬೈಯಲ್ಲ ಅವಳನ್ನ? ಮಾತಾಡತ್ತೆ, ನಡಿ ಅವ್ರ ಮಂತಕ್ಕೆ ಹೋಗೋಣ.
ಬೇಡ ಅಂತ ಹೇಳಮ್ಮ ಗೌರಮ್ಮ, ಬೇಡ ಅಂತೇಳು. ಜನ ನಿನ್ನೆ ಬೈತಾರೆ, ಹೋಗಿ ಹೋಗಿ ಆಯಮ್ಮನ್ ಸರಿಗ ನಿಂತಿದ್ಯಾ, ಆಯಮ್ಮನ ಎಂತವಳು ಅಂತ ಇಡೀ ಊರಿಗೆ ತಿಳಿದು.
ಏನ ಅಂಬುಜಿ ಏನೋ ಜಗಳಕ್ಕೆ ಬಂದಿದ್ಲಂತೆ? ಜಗಳಕ್ಕೆ ಬಂದಿದ್ಲಮ್ಮ, ನೀನಿಬ್ಬರು ಸೊಸೆಗಳು ಇಳಿಬಿದ್ದಿದ್ರು. ಹಾ, ಏನ್ ನಿನ್ ಸೊಸೆಗೆ ಬಾಯಿಗೆ ಏನ್ ಸಿಕ್ಕಿದಾಗ ಅವೇ? ಅಬ್ಬಬ್ಬಬ್ಬ, ಸವಿತಾ ಅತ್ತಿಗೆ ನೋಡ್ಬೇಕಾಗಿತ್ತು, ರೂಪ ನೋಡ್ಬೇಕಾಗಿತ್ತು. ನಾನೆಲ್ಲ ಅಮ್ಮನ ಮೇಲೆ ಬಿದ್ದು ಬಿಡ್ತಾರ ಅಂತ ಅನ್ಕೊಂಡಿದ್ದೆ. ಹಂಗೆ ಬಾಯಿಗೆ ಬಡ್ಕೊಂತ ಇದ್ರು ಇಬ್ರು. ಬಂದೇ ರುದ್ರ, ಅದೇ ಒಂದೇ ಒಂದ್ ಗೊನೆ ಎತ್ಕೊಂಬಿದ್ದಿ, ಇನ್ನೊಂದ್ ಗೊನೆ ಎತ್ಕೊಂಬರಕ್ ಆತಾರಿಲ್ಲ. ಹಾ, ಅಯ್ಯೋ ಅಮ್ಮನ್ ಮಾತಾಡಿ ಮಾತಾಡಿ ಸುಸ್ತಾಗಿರ್ತಾಳೆ, ಎಲ್ಲನ ಕುಡ್ಕೊಂಡ್ಲೆ ಬಿಡು ಅತ್ತಿಗೆ, ಎಲ್ಲನ ಹೋಗ್ಕೊಂಡ್ಲೆ. ಹ್ಞೂ, ನಿಮ್ಮ ಅಮ್ಮನ್ ಮೆತ್ತಗೆ ಇರೋದಕ್ಕೆ ಅಮ್ಮನ ಅಷ್ಟು ಮಾತಾಡ್ತಾ ಇರೋದು. ನಿಮ್ಮ ಅಮ್ಮನೊಬ್ಳು ಗಟ್ಟಿಗೆ ಇದ್ದಿದ್ರೆ ಅವಳು ಮಾತಾಡೋದು ಏನಾಯ್ತು? ಏನಿತ್ತು ಹೇಳು? ಯಾವ್ದೋ ಕರ್ಮ, ನೀನೊಂದ್ ಹೇಳಿದ್ರೆ ಅವಳೊಂದ್ ಹೇಳ್ತಾಳೆ. ಎಲ್ಲ ಹೊಡ್ಕೊಡು ಕುಡಿಯೋಣ. ಹ್ಞೂ ಸರತ್ಗೆ. ಅಯ್ಯೋ ಹೊಡ್ಕೊಡಪ್ಪ, ನಾನ್ ಮರಕೆ ಕಿತ್ತಾಕ್ದೋಳಲ್ಲ, ನಂಗೆ ಹೊಡ್ಕೊಡಲ್ಲ ಅಂತೀಯಾ? ಅಯ್ಯೋ ಭಗವಂತ, ಲೇ ಅಪ್ಪ, ಅದನ್ನೆಲ್ಲ ಕುಕ್ಕಿ ಹೊಡೆದು ಕೊಡೋ, ಇಲ್ಲ ಅಂತಂದ್ರೆ ನೀನ್ ಸಿಗ್ಲಿ ಕಾಣ್ ಕಟ್ತಾಳೆ. ಹ್ಞೂ ಹೊಡ್ಕೊಡ್ತೀನಿ ಹೇಳಮ್ಮ. ನೋಡು, ಕಾಯಿ ಹೊಡ್ಕೊಡು ಅಂದ್ರೆ ಹತ್ತೋತಾವನಿ. ಯಾರ ಹತ್ರ ಹೇಗೋದು, ಯಾರ ಹತ್ರ ಬಿಡೋದು ಬಿಡು. ನನ್ನ ಗಂಡಂತೂ ಮಾತೇ ಆಡೋದು ಬಿಟ್ಬಿಟ್ಟವ್ ನನ್ನ ಹತ್ರ. ಅವನ್ಕೇನೋ ಬಂದಿರೋದು. ಅತ್ತೆ ಅನ್ನಕ್ಕೆ ಇಡೋದಾ? ಹ್ಞೂ, ನಿಮ್ ನಾಲ್ಕು ಜನಕ್ಕೂ ಅನ್ನ ಮಾಡ್ಕೋಗ್ರಮ್ಮ, ನಮ್ಮಿಬ್ರಿಗೂ ಇಟ್ಟಂತೂ ಎರಡು ಮುದ್ದೆ ತೊಳಸ್ಬಿಡಮ್ಮ. ಹಾ, ಎರಡು ಮುದ್ದೆ ತೊಳಸು. ಮುದ್ದೆ ತುಪ್ಪ ಹಾಕ್ಲಾ ಅತ್ತೆ? ಅಯ್ಯೋ, ಈ ನಡುವೆ ನೀನ್ ಬಂದಾಗಿಂದ ತುಪ್ಪ ಹಾಕಿ ತೊಳಸ್ತೀಯಮ್ಮ, ಏನೋ ನಂಗೆ ಇಷ್ಟ ಆಗಲ್ಲ. ಬೇಡಮ್ಮ, ತುಪ್ಪ ಹಾಕ್ಬೇಡ. ಅತ್ತೆ, ನಮ್ಮ ಅಮ್ಮನ ಮದುವೆಗೆ ಬಂದಿದ್ದೆ, ತಿರ್ಗಿ ಬರೇ ಇಲ್ಲಲ್ಲ ಅತ್ತೆ. ಬರ್ತಾಳೆ ಹೇಳಮ್ಮ, ಎತ್ತೋತಾಳೆ, ಬರ್ತಾಳೆ ಬಿಡು. ಸರಿ ಅತ್ತೆ, ನಾನು ಅಡುಗೆ ಮಾಡ್ಕೋತೀನಿ. ಎಳ್ನೀರು ತಂದು ಕೊಡ್ತಾನೆ ಇರು, ಕುಡಿದ್ಬಿಟ್ಟು ಹೋಗ್ಯಾ? ಇಲ್ಲ, ಅಲ್ಲಿ ಅಡುಗೆ ಮನೇಲೆ ಕುಡಿತೀನಿ ಬಿಡ್ರಿ. ಲೇ ರುದ್ರ ರುದ್ರ ಅಂತ ಕೂಗ್ತಾನೆ ಇದ್ದೀನಿ, ಬಂದೇ ಬಿಟ್ಟಲ್ಲ. ಎಲ್ಲಿದ್ದೆ ಶಿವ ನೀನು? ಅಲ್ಲೇ ಇದ್ನಿ ನಾನು, ರುದ್ರ ರುದ್ರ ಅಂತಾನೆ ಇದ್ದೀನಿ, ಬಂದಿದ್ದು ಬಂದಿದ್ದೆ ನೀನು. ಏ ನಾನು ನೋಡಿಲ್ಲ ಲೇ. ಏನ ಎಂಬುಜಮ್ ನಂಗೆ ಬಾಯ್ ಬಡ್ಕಂತ ಇದ್ಲಾ? ಲೇ ಅದಕ್ಕೆ ಲೇ ಮಾರ್ಕೆಟ್ಬಿಟ್ಟು ಗೊನೆಗಳು ನಾಲ್ಕೈದು ಬೀಳ್ಸ್ಬಿಟ್ಟವಳೆ, ಅದಕ್ಕೆ ಅಮ್ಮನ ಯಾರು ಸವಿತಾನೆ? ಹೂನಪ್ಪ, ನಾಲ್ಕೈದು ಗೊನೆ ಬೀಳ್ಸ್ಬಿಟ್ಟವಳೆ, ಅದಕ್ಕೆ ಅಮ್ಮನ್ ಬಂದು ಲಬ್ಲಬ ಅಂತ ಇದ್ಲು. ಏನಕ್ಕೆ ಅಷ್ಟು ಗೊನೆಗಳು ಬೀಳ್ಸಿದ್ದು? ಅದೇನ್ ಕತೆನೋ ನೀನೇ ಹೋಗಿ ಕೇಳೋಗು. ಎತ್ತೋಗಿದ್ದೆ ಎತ್ತೋಗಿದ್ದೆ, ಉಸ್ರಿಲ್ಲ ಪಸ್ರಿಲ್ಲ ನಿಂದು. ಹಾ, ನಿಂಗೆ ಏನಕ್ಕೆ ಬೇಕು ಹೇಳು ಏನ್ರು? ಯಾಕ ನಾಲ್ಕೈದು ಗೊನೆ ಬೀಳ್ಸ್ಬಿಟ್ಟಿದ್ವಾ? ಹಾ, ಏ ಅವಳು ತಿಳಿದು ತಿಳಿದು ನೀನು ಅಷ್ಟು ದೂರದಾಗ ನಿಂತ್ಕೊಂಡು ನೀನೊಂದು ಮಾತಾಡು, ಅವಳೊಂದು ಮಾತಾಡ್ಲಿ, ಸರೋಯ್ತು. ಅವಳು ಇವಾಗ ಕೋಪದಾಗ ಅವಳೆ ಅಂಬುಜಿ ಏನೋ ಅಂದ್ಲು ಅಂತ. ನಾಲ್ಕೈದು ಗೊನೆ ಯಾಕೆ ಕಿತ್ತಿದ್ ಎಳ್ನೀರು? ಒಂದ್ ಗನೆ ಕೀಳಕತ್ತಾರಿಲ್ಲ, ಏನು ಅಷ್ಟೊಂದು ವೇಸ್ಟ್ ಮಾಡಿದ್ದು? ಅಯ್ಯೋ ನಾನು ಕೇಳ್ತಾನೆ ಇದ್ದೀವಿ ಸಾಕಾ ಸಾಕಾ ಅಂತ, ಇವ್ರು ಯಾರು ಏನು ಹೇಳೇ ಇಲ್ಲ, ಅದಕ್ಕೆ ನಾನು ಕಿತ್ತು ಕಿತ್ತು ಹಾಕಿದ್ನಿ. ಅಯ್ಯಮ್ಮ ನೋಡ್ದ ಎಷ್ಟು ಮಾತ್ರ ಮಾತಾಡಿದ್ಲು? ಅಯ್ಯಮ್ಮನ್ ಏನ್ ಮಾತಾಡಿದ್ಲು? ಅಯ್ಯಮ್ಮನ್ ತಲ್ಕಾಯಿ ಏನು ಮಾತಾಡಿಲ್ಲ, ಒಳಗೆ ಬಂದ್ಬಿಟ್ಕಂತ ಅವಳೆ. ನನ್ಗೆ ಕೇಳಿಸಿಲ್ಲ, ನಿಂಗೆ ಬಲ್ ಕೇಳಿಸ್ಬಿಡ್ತಾ? ಮಾತಾಡಿದ್ಲು ಮಾತಾಡಿದ್ಲು, ಓಹೋ ಎಷ್ಟು ಮಾತಾಡಿದ್ಲು ತಿಳಿದೇನೋ? ಹ್ಞೂ ನೀನ್ ಬಲ್ ನೋಡ್ಬಿಟ್ಟಿದ್ಯಾ ಅಯ್ಯಮ್ಮನ್ ಮಾತಾಡಿತ್ತು. ಮಾತಾಡಿಲ್ಲ, ನೀನ್ ಬಾಯ್ಸ್ಕೊಂಡಿರು, ಇಲ್ದಿದ್ದೆಲ್ಲ ಹೇಳ್ಬೇಡ ನೀನು. ತಿರ್ಗ ಅತ್ತೆ ಬೈಕಂತಾಳೆ ನೋಡ್ದ ನನ್ನ ಎದುರುಗಡೆ ನನ್ನ ಮಗನ್ನ ಬೈತಾವಳೆ ಅಂತ. ನೋಡಪ್ಪ ಇಲ್ದಿದ್ದೆಲ್ಲ ಹೇಳೋದು ನೋಡಪ್ಪ ನನ್ನ ಮೇಲೆ. ನಾನೇ ಹೋಗಪ್ಪ ಬೈದ್ನೆ, ಎಲ್ರು ಗಂಡವ್ರು ನನ್ನ ಮೇಲೆ ಒಂದ್ ಮಾತು ಬರ್ತದೆ, ಒಂದ್ ಮಾತು ಹೋಗ್ತದೆ. ನೋಡಪ್ಪ ಹೆಂಗ್ ಹೇಳ್ತಾವಳೆ ನನ್ನ ಮೇಲೆ. ನಾವಮ್ಮನ ಹಂಗೆಲ್ಲ ಬೈಯಲ್ಲ ಬೈಯಲ್ಲ, ಬೈಕೊಂಡಾಳು ಅಂತ ಹೇಳ್ತಾ ಇರೋದು ನಿಂಕ. ಓ ಹಂಗೆ, ಸರಿ ಸರಿ. ಅದಕ್ಕೆ ಹಿಂದಕ್ಕೆ ಅಯ್ಯೋ ಕೊಡೋರು ದ್ರಾ ಬಡ್ಕೊಂಡ್ ಬಡ್ಕೊಂಡ್ ಬಾಯೆಲ್ಲ ನೋಯ್ತದೆ. ಅಮ್ಮಮ್ಮ ಸುಧಾರ್ಸ್ಕೊಂಡ್ಲಪ್ಪ, ಸುಧಾರ್ಸ್ಕೊಂಡೇನೋ ನೀನ್ ನೆಂಟ್ರು? ಓ ಬಲ್ ಬಾಯಮ್ಮೋ ಇವಳ್ಕ. ಉನಪ್ಪ ಬಲ್ ಬಾಯಿ ಇದ್ದಂಗದ, ಬಲ್ ಬಾಯಿ. ಅಯ್ಯಂಬೂಜಿಕಿನ್ನ ಜಾಸ್ತಿ ಇದ್ದಂಗದ ಇವಳಕ್ ನೋಡಂಗಿದ್ರೆ ಬಾಯಿ.
ಹೆಂಗೋ ಅಂಬುಜಮ್ಮನ ಎದುರ್ಸಕ್ ನೀನು ಇಬ್ಬರು ಸೊಸೆಗಳು ತಯಾರಾಗಿ ನಿಂತವ್ರಲ್ಲಮ್ಮ.
ಅಲ್ಲಪ್ಪ ನಾನೇನೋ ಎಲ್ಲ ಅನ್ಕೊಂಡು ಬಿಡು ಅಂತ ತಲೆ ಬಗ್ಸ್ಕೊಂಡಿದ್ರೆ ಇವಾಗ ಹುಡುಗ್ರು ಇರ್ತಾರೇನಪ್ಪ? ಇರ್ತಾರ? ಅವಳು ಒಂದಂದ್ರೆ ಇವ್ರು ನಾಲ್ಕು ಅಂತಾರೆ, ಅನ್ಸ್ಕೊಂಡು ಬಿಡು, ನಂಗೇನಾಗ್ಬೇಕು? ರುದ್ರ ಇಂದ ಇದ್ರ ಕೊಬ್ಬರಿ ಅದೇನೋ ಹೊಡ್ಕೊಡುವ. ಹೋಗ್ ಕೊಡೋದ್ಕೆ ಕೊಬ್ಬರಿ ಅದೇನೋ ಹೊಡ್ಕೊಡುವ. ಹಾ ಆಯ್ತು ಹೊಡ್ಕೊಡ್ತೀನಿ. ಅದೇನೋ ಹೋಗು, ಈ ಪ್ರಪಂಚದಾಗ ನನ್ನ ಜೊತೆಗೆ ಮಾತಾಡೋರು ಒಬ್ಬರೂ ಇಲ್ಲ. ಯಾರು ನೋಡು ಮೂಗ್ ಭಾಷೆಗಳಾಗ ಹೇಳ್ತಾರೆ, ಅದೇನೋ ಸುಮ್ಮನೆ ತುಟಿಗಳೆಲ್ಲ ಆಡಿಸ್ತಾರೆ. ನನಗೆ ಮಾತಾಡಿ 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 ಬಾಯೇ ನೋಯ್ಕೊಂಡದೆ. ಲೇ ಅಮ್ಮ, ಎಲ್ಲರೂ ಮಾತಾಡ್ತಾರೆ, ನಿನಗೆ ಕೇಳಿಸಲ್ಲ ಕಿವಿ. ಸಾಕು ಕೊಡ್ಕೊಡು, ಆಮೇಲೆ ಅತ್ತೆಗೂ ಎಲ್ಲ ಹೊಡ್ಕೊಡು, ನಿಮ್ಮ ಅಣ್ಣಕ್ಕೂ ಹೊಡ್ಕೊಡು ರುದ್ರ. ಗಂಡು ಕಿತ್ತಾಕಿದ್ ಹೇಳಮ್ಮ, ಮೂರ್ ದಿವಸ ಕುಡಿಬೋದು ಆರಾಮಾಗೆ. ಅತ್ತೆ ಅನ್ನ ಮಾಡೋದ ಹಿಟ್ಟು ಮಾಡೋದ? ಅನ್ನ ಕಿಕ್ಕಕ್ ಹೋಗೋಳೆ ರೂಪ. ಅನ್ನ ಮಾಡ್ಬೇಕಾ? ಸರಿ ಸರಿ, ಹಿಟ್ಟ ಬೇಡ ನಿಮ್ಗ? ಅಯ್ಯ ಏನ್ ಯಾವಾಗ್ಲೂ ಹಿಟ್ಟು ತಿನ್ನೋದು, ಅನ್ನನೇ ತಿನ್ರತ್ತೆ ಒಂದ್ ದಿವಸ ಇವತ್ತು, ಏನ್ ಪರವಾಗಿಲ್ಲ. ಯಾವ್ದೋ ಒಂದು ಮಾಡಕ್ ಹೋಗಮ್ಮ, ತಿನ್ ಸಾಯ್ತೀನತ್ತ.
ಅಯ್ಯಯ್ಯ ಅದೇನ್ ದೇವಮ್ಮ?
ಏ ಕಾಲ್ದಿರ್ತದ ನೀನ, ನಿನ್ಗೆ ಅಂತ ಹೇಳದ? ಅವಳ ಹತ್ರ ಇಪ್ಪತ್ನಾಲ್ಕು ಗಂಟೆ ಹೇಗೋರ್ ನಮಗ್ ತಿಳಿದ್ವ, ಒಂದ್ ಹೇಳಿದ್ರೆ ಒಂದ್ ಮಾಡ್ತಾಳೆ. ನಂಗಂತೂ ಹುಚ್ಚಿಡಿದಿದ್ದು ಹೆಚ್ಚು ಮಾತು. ಹಿಟ್ಟೇನ್ ಮಾಡಲ್ಲ ಬಿಡು, ಬರೀ ಅನ್ನನೇ ಮಾಡ್ತೀನಿ. ಯಾವ್ದೋ ಒಂದ್ ಮಾಡಕ್ ಹೋಗು. ಮುಂದುವರಿಯುವುದು.